ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಎಸ್ ನಿಮ್ಮ ಸ್ಕಿನ್ ಏನಾದರೂ ಸುಕ್ಕುಗಟ್ಟಿದ್ರೆ, ನೆರಿಗೆ ಗಟ್ಟಿದ್ರೆ ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಿಮ್ಮದು ಆ್ಯಂಟಿ ಏಜಿಂಗ್ ಅಂದರೆ ಸುಕ್ಕುಗಟ್ಟಿರೋದು, ನೆರಿಗೆ ಗಟ್ಟಿರೋದು ಅಷ್ಟೇ ಹೋಗದೆ ನಿಮ್ಮ ಫೇಸಲ್ಲಿ ಏನಾದರೂ pimple pimple mark, pigmentation, open pores ಆಗಿದ್ರೆ ಅದು ಕೂಡ ಕಡಿಮೆ ಮಾಡುತ್ತೆ. ಸೊ ಈ ಫೇಸ್ ಪ್ಯಾಕ್ ನಾನು ಇವತ್ತು ಏನು ಯೂಸ್ ಮಾಡ್ತಿದ್ದೀನಿ, ನ್ಯಾಚುರಲ್ಲು, ಮನೆಯಲ್ಲೇ ಏನು ಸಿಗುತ್ತೋ ಆ ಪದಾರ್ಥ ಯೂಸ್ ಯೂಸ್ ಮಾಡ್ಕೊಂಡು ಮಾಡ್ತಿರೋದು. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವಿನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಬರೀ ಸುಕ್ಕುಗಟ್ಟಿರೋದು ಅಷ್ಟೇ ಹೋಗದೆ pimple pimple mark, pigmentation, hyper pigmentation, sun tan, sunburn ಎಲ್ಲ ಹೋಗುತ್ತೆ. ಹಾಗಾದರೆ ಅದು ಯಾವುದು ಅಂತ ಥಿಂಕ್ ಮಾಡ್ತಿದ್ರೆ ಎಸ್ ನಾನು ತೋರ್ಸೋಕ್ಕೆ ಕಾಯ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಇದನ್ನು ಹೇಳೋಕ್ಕಿಂತ ಅಂದರೆ ತೋರ್ಸೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆ ಫ್ರೆಂಡ್ಸ್. ಇಲ್ಲಿ ನಾನು ಫಸ್ಟು ಒಂದು ಖಾಲಿ ಬೌಲ್ ತೊಗೊಂಡು ಇದಕ್ಕೆ ಹನಿ ಡಾಬರ್ದು ಅಂದರೆ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಸೊ ನೀವು ಯಾವುದಾದ್ರೂ ಬ್ರ್ಯಾಂಡ್ ಹಾಕ್ಬೋದು, ಇದೇ ಬ್ರ್ಯಾಂಡ್ ಅಂತ ಏನಿಲ್ಲ. ಒಂದು ಸ್ಪೂನಷ್ಟು ಹಾಕಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಇದು ಎಲ್ಲ ಸ್ಕಿನ್ಗೂ ಸೂಟಬಲ್ ಆಗುತ್ತೆ, ಆಲ್ ಸ್ಕಿನ್ ಟೈಪು ಸ್ಕಿನ್. ಇದ್ರ ಇದರಿಂದ ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಸಾಕು, ನಾನು ಈಗ ಮಾಡಿ ಹೀಗೆ ಹಚ್ಕೋತಾ ಇರೋದ್ರಿಂದ ಸಾಕು ಫ್ರೆಂಡ್ಸ್. ನೆಕ್ಸ್ಟ್ ನಾನಿಲ್ಲಿ ಇದು ಸೈಡಿಗಿಟ್ಟು ನಾನೊಂದು ಬನಾನ ತಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಬೆರಕೆ ಅಂದರೆ ಸಿಪ್ಪೆ ಬೆರಕೆ ನಾನು ತುರಿಯೋ ತೊಗೊಂಬಿಟ್ಟು ಈ ರೀತಿ ತುರಿತಾ ಇದ್ದೀನಿ. ಬನಾನಾಯಿಂದ ಅಷ್ಟೇ ನಮಗೆ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಸಾಕಾಗತ್ತೆ, ತುಂಬಾ ಆಯಿತು. ಇಷ್ಟು ತೊಗೊಂಡಿದ್ದೀನಿ, ಗೊತ್ತಾಯ್ತಾ? ಇಷ್ಟು ಗೊತ್ತಾ, ಇಷ್ಟು ಬೇಕಾಗಲ್ಲ, ಒಂದಿಷ್ಟು ತಗೊಳ್ಳಿ. ಇಷ್ಟು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇಲ್ಲಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಬನ್ನಿ ಇವಾಗ ಇದನ್ನು ಅಪ್ಲೈ ಮಾಡಿ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಹೋಗಿ ನೋಡ್ಕೊಂಡು ಬಂದ್ರಲ್ಲ ಪ್ಯಾಕ್ ಹೇಗೆ ತಯಾರಿಸೋದು ಅಂತ. ಇಲ್ಲಿ ಪ್ಯಾಕ್ ರೆಡಿ ಆಗಿದೆ. ಇದನ್ನು ಅಪ್ಲೈ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೊಂದು ಸ್ವಲ್ಪ ಚಿಟಿಕೆಯಷ್ಟು ನಿಂಬೆಹಣ್ಣಿನ ರಸ ಹಾಕೋಬೋದು, ಓಕೆನಾ? ಲೆಮನ್. ಸೊ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಿಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ನಿಜವಾಗ್ಲೂ ಇವತ್ತು ನಾನು ಯಾವುದೇ ಥರ ಹಿಟ್ಟೇನೂ ಹಾಕಿಲ್ಲ, ಇವೆರಡೇ ಅಪ್ ಅಪ್ಲೈ ಮಾಡ್ತಿರೋದು, ಬೇಗ ಆಗುತ್ತೆ ಫ್ರೆಂಡ್ಸ್. ಜೇನುತುಪ್ಪದಲ್ಲಿ ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡೋ ಅಂಥ ಒಂದು ಪ್ರಾಪರ್ಟೀಸ್ ಇರುತ್ತೆ. ಆ್ಯಂಡ್ ಕಣ್ಣು ಕೆಳಗೂ ಕಣ್ಣು ಮೇಲೂ ಹಚ್ಕೊಳ್ಳಿ, ಯಾಕೆಂದರೆ ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಅದು ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಆಗಲೇ ಹೇಳ್ದಂಗೆ ಜೇನುತುಪ್ಪದಲ್ಲಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ವೈಟನಿಂಗ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಪಿಂಪಲ್ ಮಾರ್ಕ್ ಇದ್ದರೆ ಹೋಗೋಕ್ಕೆ ಅದು ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಬನಾನಾದಲ್ಲಿ ಆ್ಯಂಟಿಬಯೋಟಿಕ್, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ಅದು ನಮ್ಮ ಸ್ಕಿನ್ ಏನಾದರೂ ಸ್ಯಾಗಿಂಗ್ ಆಗಿದ್ದರೆ, ನೆರಿಗೆ ಗಟ್ಟಿದ್ರೆ, ಸುಕ್ಕು ಗಟ್ಟಿದ್ರೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಎರಡು ಕೂಡ ನಮ್ಮ ಫೇಸಲ್ಲಿ ಏನಾದರೂ pimple pimple mark, pigmentation, hyper pigmentation, open pores ಆಗಿದ್ದರೆ ಹೋಗೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಎರಡರಿಂದ ನಿಜವಾಗ್ಲೂ ನೀವು ಗೂಗಲ್ ಮಾಡಿ ನೋಡಿ, ನಾನು ಸುಳ್ಳು ಹೇಳಿದ್ರೆ, ಎರಡರಿಂದ ನಮ್ಮ ಫೇಸ್ಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಈಗ ಫುಲ್ ಅಪ್ಲೈ ಮಾಡಿದ್ದೀನಿ, ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ ಫ್ರೆಂಡ್ಸ್ ನಾನು. ನೀವೆಲ್ಲಾದರೂ ಆಚೆ ಹೋಗ್ತಿದ್ರು ಕೂಡ ನೀವು ಈ ಪ್ಯಾಕ್ ಟ್ರೈ ಮಾಡ್ಬೋದು, ಒಂದೊಳ್ಳೆ ಗ್ಲೋ ಬರುತ್ತೆ. ಟೆನ್ ಮಿನಿಟ್ಸ್ ಬಿಟ್ಕೊಂಡು ನಾನು ಡ್ರೈ ಆದಮೇಲೆ ನಿಮಗೆ ಇದು ಫುಲ್ಲು ಡ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಫುಲ್ಲು ಅಂಟ್ತಾ ಇಲ್ಲ, ಫುಲ್ ಡ್ರೈ ಆಗಿದೆ ಹನಿ ಎಲ್ಲ. ನಾನಿವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ನಾನಿವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ಐಡೆಂಟಿಫೈ ಮಾಡ್ತಾ ಇರ್ಬೋದು ಎಷ್ಟು ಗ್ಲೋ ಬಂದಿದೆ ಅಂತ. ಆ್ಯಂಡ್ ತುಂಬ ಸಾಫ್ಟ್ ಅನಿಸ್ತದೆ. ಟ್ರೈ ಮಾಡಿ, ನೀಟಾಗದು ಬಾಳೆಹಣ್ಣು ಹೋಗಿಲ್ಲ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಟ್ರೈ ಮಾಡಿ, ಓಕೆನಾ? ವಿಡಿಯೋ ಇಷ್ಟ ಆಯಿತಾ? Like, share, comment. Okay, bye. Next.